ANMR ನ್ಯೂಸ್ಗೆ ಸ್ವಾಗತ.
2 ವರ್ಷಗಳಿಂದ ದೂರವಿದ್ದ ದಂಪತಿಗಳು ನ್ಯಾಯಾಲಯದಲ್ಲಿ ಒಂದಾದರು. ಚಿಂತಾಮಣಿ: ದಾಂಪತ್ಯ ಜೀವನದಲ್ಲಿ ಬಿರುಕು ಬಂದು ವಿಚ್ಛೇದನ ಪಡೆಯುವ ಸಲುವಾಗಿ ನ್ಯಾಯಾಲಯದ ಮೆಟ್ಟಿಲು ಹತ್ತಿದ್ದ ಎರಡು ಜೋಡಿಗಳು ಲೋಕ ಅದಾಲತ್ನಲ್ಲಿ ಮತ್ತೆ ಒಂದಾಗಿವೆ. ಹೀಗಾಗಿ ಈ ದಂಪತಿಯ ಮಕ್ಕಳು ಮಾತ್ರವಲ್ಲದೆ ಎರಡು ಕುಟುಂಬಸ್ಥರು ಇದೀಗ ಸಂತೋಷಗೊಂಡಿದ್ದಾರೆ. ನಗರದ ನ್ಯಾಯಾಲಯದಲ್ಲಿ ಶನಿವಾರ ನಡೆದ ಲೋಕ ಅದಾಲತ್ನಲ್ಲಿ ಇಂತಹ ಅಪರೂಪದ ಘಟನೆಯೊಂದು ನಡೆದಿದೆ. ತಾಲ್ಲೂಕಿನ ಅಂಬಾಜಿ ದುರ್ಗಾ ಹೋಬಳಿಯ ಮೊಹಮ್ಮದ್ಪುರ ಗ್ರಾಮದ ಕೃಷ್ಣಪ್ಪ ಹಾಗೂ ಭಾರತಿ ಎಂಬುವರಿಗೆ 20 ವರ್ಷಗಳ ಹಿಂದೆ ಮದುವೆಯಾಗಿದ್ದು, ಅವರಿಗೆ ಇಬ್ಬರು ಮಕ್ಕಳು ಸಹ ಇದ್ದಾರೆ. 2 ವರ್ಷಗಳ ಹಿಂದೆ ದಾಂಪತ್ಯದಲ್ಲಿ ಕಲಹ ಏರ್ಪಟ್ಟು ವಿಚ್ಛೇದನಕ್ಕಾಗಿ ಅರ್ಜಿ ಸಲ್ಲಿಸಿ ನ್ಯಾಯಾಲಯದ ಮೊರೆ ಹೋಗಿದ್ದರು.
ಚಿಂತಾಮಣಿಯಲ್ಲಿ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದು, ಸದರಿ ಲೋಕ ಅದಾಲತ್ನಲ್ಲಿ ನನ್ನ ಕಕ್ಷಿದಾರರಾದ ಕೃಷ್ಣಪ್ಪ ಮತ್ತು ಭಾರತಿಯವರು 2 ವರ್ಷಗಳಿಂದ ಬೇರೆ ಬೇರೆಯಾಗಿ ಸಂಸಾರ ಮಾಡ್ತಾ ಇದ್ದು, ಈಗ ಇಬ್ಬರು ವಿಚ್ಛೇದನಕ್ಕೆ ಕೇಸ್ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಮಾನ್ಯ ಹಿರಿಯ ಶ್ರೇಣಿ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಸಲ್ಲಿಸಿದ್ದು, ಸದರಿ ಪ್ರಕರಣದಲ್ಲಿ ಕೃಷ್ಣಪ್ಪ ಮತ್ತು ಭಾರತಿಯವರು ರಾಜಿಯಾಗಿದ್ದು, ರಾಜಿಯಂತೆ ಈಗ 6 ತಿಂಗಳುಗಳಿಂದ ಜೊತೆಯಲ್ಲಿ ಸಂಸಾರ, ಮಕ್ಕಳೊಂದಿಗೆ ಸಂಸಾರವನ್ನು ಮಾಡುತ್ತಿರುತ್ತಾರೆ. ಈ ದಿನ ನ್ಯಾಯಾಧೀಶರ ಮತ್ತು ವಕೀಲರ ಒಮ್ಮತದ ಮೇರೆಗೆ ಇಬ್ಬರು ರಾಜಿಯಾಗಿದ್ದು, ಈ ಒಂದು ಅದಾಲತಲ್ಲಿ ರಾಜಿ ಮಾಡಿಕೊಂಡು ಜೊತೆಯಲ್ಲಿ ಸಂಸಾರ ಮಾಡೋಕ್ಕೆ ರೆಡಿ ಇದ್ದಾರೆ. ಅವರ ವಕೀಲರಾದ NM Srinath Babu, ನಾನು ಮತ್ತು ಸಹಾಯ ನ್ಯಾಯಾಧೀಶರೆಲ್ಲರೂ ಸೇರಿ ಒಂದು ಮಾಡಿಸಿ ಅವರಿಗೆ ಮನೆಗೆ ಈ ದಿನ ಕಳಿಸ್ತಾರೆ.
ನಮ್ಮ ಹೆಸರು ಭಾರತಿ, ನಮ್ಮದು ಮಹಮ್ಮದ್ಪುರ ಗ್ರಾಮ. ನಮ್ಮ 20 ವರ್ಷಗಳಿಂದ ನಮ್ಮ ಮದುವೆ ಆಗಿತ್ತು. ನಮಗೊಂದು ಇಬ್ಬರು ಮಕ್ಕಳಿದ್ದರು. ನಮ್ಮ ಗಂಡ ಹೆಂಡತಿಗೆ ಕಾರಣಾಂತರಗಳಿಂದ ನಮ್ಮ ಜಗಳ ಆಗಿ ನಾವು ದೂರ ಆಗಿದ್ದೀವಿ. ಈಗ ನಾವು ರಾಜಿಯಾಗಿ ನಾವು ಒಂದಾಗಿದ್ದೀವಿ. ಈಗ ನಮ್ಮ ವಕೀಲರಾದ ನಮ್ಮ ಚಿಂತಾಮಣಿ ವಕೀಲರಾದ ಒಬ್ಬವರು ಅವರು ನಮಗೆ ಸಹಾಯ ಮಾಡಿದ್ದಾರೆ. ಮತ್ತು ಇದು ಬೇರೆ ಇವತ್ತು ಲೋಕ ಅದಾಲತಲ್ಲಿ ಭಾಗವಹಿಸಿ ನಾವು ಗಂಡ ಹೆಂಡತಿ ಒಂದಾಗಿದ್ದೀವಿ.
ಚಿಂತಾಮಣಿಯಲ್ಲಿ ಲೋಕ ಅದಾಲತನ್ನು ಹಮ್ಮಿಕೊಂಡಿದ್ದು, ಸದರಿ ಲೋಕ ಅದಾಲತ್ನಲ್ಲಿ ನನ್ನ ಕಕ್ಷಿದಾರರಾದ ಕೃಷ್ಣಪ್ಪ ಮತ್ತು ಭಾರತಿಯವರು 2 ವರ್ಷಗಳಿಂದ ಬೇರೆ ಬೇರೆಯಾಗಿ ಸಂಸಾರ ಮಾಡ್ತಾ ಇದ್ದು, ಈಗ ಇಬ್ಬರು ವಿಚ್ಛೇದನಕ್ಕೆ ಕೇಸ್ ಪ್ರಕರಣವನ್ನು ನ್ಯಾಯಾಲಯದಲ್ಲಿ ಮಾನ್ಯ ಹಿರಿಯ ಶ್ರೇಣಿ ನ್ಯಾಯಾಲಯದಲ್ಲಿ ಪ್ರಕರಣವನ್ನು ಸಲ್ಲಿಸಿದ್ದು, ಸದರಿ ಪ್ರಕರಣದಲ್ಲಿ ಕೃಷ್ಣಪ್ಪ ಮತ್ತು ಭಾರತಿಯವರು ರಾಜಿಯಾಗಿದ್ದು, ರಾಜಿಯಂತೆ ಈಗ 6 ತಿಂಗಳುಗಳಿಂದ ಜೊತೆಯಲ್ಲಿ ಸಂಸಾರ, ಮಕ್ಕಳೊಂದಿಗೆ ಸಂಸಾರವನ್ನು ಮಾಡುತ್ತಿರುತ್ತಾರೆ. ಈ ದಿನ ನ್ಯಾಯಾಧೀಶರ ಮತ್ತು ವಕೀಲರ ಒಮ್ಮತದ ಮೇರೆಗೆ ಇಬ್ಬರು ರಾಜಿಯಾಗಿದ್ದು, ಈ ಒಂದು ಅದಾಲತಲ್ಲಿ ರಾಜಿ ಮಾಡಿಕೊಂಡು ಜೊತೆಯಲ್ಲಿ ಸಂಸಾರ ಮಾಡೋಕ್ಕೆ ರೆಡಿ ಇದ್ದಾರೆ. ಅವರ ವಕೀಲರಾದ NM Srinath Babu, ನಾನು ಮತ್ತು ಸಹಾಯ ನ್ಯಾಯಾಧೀಶರೆಲ್ಲರೂ ಸೇರಿ ಒಂದು ಮಾಡಿಸಿ ಅವರಿಗೆ ಮನೆಗೆ ಈ ದಿನ ಕಳಿಸ್ತಾ ಇದ್ದಾರೆ.